ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನ್ನ ಈ ವಿಶ್ಲೇಷಣೆಯನ್ನು ಆದಷ್ಟು ಜನರಿಗೆ ತಲುಪಿಸಿ. ತಮ್ಮ ಸಹಾಯ ಹಸ್ತ ಸದಾ ಇರಲಿ, ತಮ್ಮ ಬೆಂಬಲ ಸದಾ ಇರಲಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲವೇ ಶ್ರೀರಕ್ಷೆ. ಎಸ್, ಇವತ್ತು ಬಹಳ ಮುಖ್ಯವಾದ ಒಂದು ವಿಚಾರವನ್ನು ನಾನು ಮಾತನಾಡ್ತಾ ಇದ್ದೀನಿ. ಹಾಗೆ ನೋಡಿದರೆ ಪ್ರತಿದಿನ ಈ ಚುನಾವಣಾ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಭಾಷಣ ಕೇಳಿದ ತಕ್ಷಣ ಒಂದೆಲ್ಲ ಒಂದು ಸುಳ್ಳುಗಳು ಕಾಣ್ತಾ ಹೋಗ್ತವೆ. ಇದು ಬಹಳ ಬೇಸರದ ವಿಚಾರ. ಪ್ರತಿದಿನ ಪ್ರಧಾನಿಯವರು ಮಾತಾಡಿದ್ದನ್ನು ಕೇಳಿಸಿಕೊಂಡು ಇದು ಸುಳ್ಳು, ಇದು ಸುಳ್ಳು, ಇದು ಸುಳ್ಳು ಹೇಳುವಂಥ ದುರಂತ ಇದೆಯಲ್ಲ, ಅದು ಬರ್ಕೂಡ್ದು ನಮಗೆ. ಆದರೆ ಏನು ಮಾಡೋಣ, ಈ ವಿಚಾರಗಳನ್ನು ಬೇರೆ ಮೇನ್ ಸ್ಟ್ರೀಮ್ ಮೀಡಿಯಾದವರು ಪ್ರಸ್ತಾಪನೆ ಮಾಡಲ್ಲ. ಅವರು ಬೆ ಹೆಚ್ಚು ಅಂದರೆ ಈ ಚುನಾವಣೆಯಲ್ಲಿ ಮೂರು ನಾಲ್ಕು ಜನ ಸಂಪಾದಕರು ಕುಳಿತುಕೊಂಡು ಪ್ರಧಾನಿಯವರ ಸಂದರ್ಶನ ಮಾಡ್ತಾರೆ. ಅವರು ಹ್ಞೂ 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 ಅಂತ ಅಂದ್ಕೊಂಡು ಅವ್ರ ಭಾಷಣ ಕೇಳ್ಕೊಂಡು ಹರಿಕತೆ ಕೇಳ್ಕೊಂಡು ಮನೆಗೆ ಹೋಗ್ತಾರೆ. ಪತ್ರಿಕೋದ್ಯಮ ಅಲ್ಲಿಗೆ ಬಂದು ಬಿದ್ದಿದೆ. ಇಂಥ ಸಂದರ್ಭದಲ್ಲಿ ಇದು ಸತ್ಯ, ಇದು ಸತ್ಯವಲ್ಲ ಅಂತ ಹೇಳಬೇಕಾದ್ದು ನಮ್ಮ ಕರ್ತವ್ಯ ಅಲ್ವಾ? ಆ ಕರ್ತವ್ಯವನ್ನು ನಾನು ನಿಭಾಯಿಸ್ತಾ ಇದ್ದೀನಿ. ಎಸ್, ಈಗ ಎರಡು ದಿನಗಳ ಹಿಂದೆ ಪ್ರಧಾನಿ ನರೇಂದ್ರ ಮೋದಿಯವರು ಎ ಬಿ ಪಿ ನ್ಯೂಸ್ ಏನಿದೆ, ನ್ಯೂಸ್ ಚಾನಲ್ ಏನಿದೆ, ಅದಕ್ಕೊಂದು ಸಂದರ್ಶನವನ್ನು ನೀಡಿದರು. ಯಥಾ ಪ್ರಕಾರ ಮೂರು ಜನ ಕುಳಿತಿದ್ದರು, ಹಿರಿಯರು, ಸಂಪಾದಕರುಗಳು. ಅದಕ್ಕೆ ಅವರು ಗಾಂಧಿ ಕುರಿತು ಒಂದು ಮಾತನ್ನು ಹೇಳಿದರು. ಎರಡು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀನಿ. ಗಾಂಧಿಯವರ ಬಗ್ಗೆ ಪ್ರಧಾನಿ ಏನು ಹೇಳಿದ್ರು ಕೇಳಿಸ್ಕೊಳ್ಳಿ.
भारत के, मुझे बताइए, दुनिया में महात्मा गांधी एक बहुत बड़े महान आत्मा थे। क्या इस पचहत्तर साल में हमारी जिम्मेवारी नहीं थी क्या कि पूरी दुनिया महात्मा गांधी को जाने? कोई नहीं जानता, माफ करना मुझे। पहली बार जब गांधी फिल्म बनी तब दुनिया में क्यूरियोसिटी हुई, अच्छा ये क्या कौन है। हमने नहीं किया जी। इस देश का काम था, अगर मार्टिन लूथर किंग को दुनिया जानती है, अगर हमारे साउथ अफ्रीका के नेल्सन मंडेला जी को दुनिया जानती है, गांधी जी किसी कम नहीं थी जी।
नेल्सन मंडेला को जानते हैं। बिल्कुल बिल्कुल।
और ये मानना पड़ेगा जी। मैं दुनिया में घूमने के बाद कह रहा हूं कि गांधी को और गांधी के माध्यम से भारत को तो तवज्जो मिलनी चाहिए थी। आज दुनिया की कई समस्याओं का समाधान में गांधी है लेकिन हम गांधी को ले नहीं, तो हमने अपना बहुत कुछ खोया है।
जी,
आज स्टैच्यू ऑफ यूनिटी मैंने बनाया, दांडी कभी कोई जाए, दांडी जो मैंने बनाया है, दांडी जाकर के देखिए जी। मैंने बाबा साहब अम्बेडकर के पंचतीर्थ बनाए, अब जाके देखिए। हमारे इतिहास को जीना चाहिए हमने।
इतिहास से हमने जुड़े रहना चाहिए, उसमें सांस्कृतिक विरासत भी है। दूसरा, इस देश को गर्व के साथ दुनिया में ब्रांड करना चाहिए। पांच सौ साल की लड़ाई थी।
ಎಸ್, ಈ ಮಾತಿನ ಪ್ರಕಾರ ಗಾಂಧಿಯವರಿಗೆ ಅಥವಾ ಗಾಂಧಿಯವರನ್ನು ವಿಶ್ವ ತಿಳಿದುಕೊಳ್ಳುವುದಕ್ಕೆ ಒಂದು ಸಿನಿಮಾ ಬರಬೇಕಾಯಿತು ಅನ್ನುವ ಮಾತನ್ನು ನರೇಂದ್ರ ಮೋದಿಯವರು ಹೇಳ್ತಾರೆ. ರಿಚರ್ಡ್ ಅಟೆನ್ಬರೋಯವರ ಗಾಂಧಿ ಸಿನಿಮಾ ಬಂದ ಮೇಲೆ ವಿಶ್ವಕ್ಕೆ ಗಾಂಧಿ ಯಾರು ಅಂತ ಗೊತ್ತಾಯ್ತಂತೆ. ಗಾಂಧಿಯ ಬಗ್ಗೆ ಓದಿಕೊಂಡ ನನ್ನಂಥವರು ನನ್ನ ಚಪ್ಪಲಿಯನ್ನು ತೆಗೆದು ನನ್ನ ತಲೆಗೆ ನಾನು ಹೊಡ್ಕೋಬೇಕು, ಎಷ್ಟು ಜನ ಹೋಗಾಕಬೇಕಾ ಗೊತ್ತಿಲ್ಲ ಈ ಸುಳ್ಳಿಗಾಗಿ. ಗಾಂಧಿಯವರನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ ರಿಚರ್ಡ್ ಅಟೆನ್ಬರೋ ಸಿನಿಮಾ ಬರಬೇಕಾಯ್ತು ಅನ್ನುವ ಮಾತನ್ನು ನಮ್ಮ ಪ್ರಧಾನಿ ಹೇಳ್ತಾರಲ್ಲ, ಅವರು ನಮ್ಮ ಈ ದೇಶದ ಪ್ರಧಾನಿ ಅಲ್ವಾ? ಅವರು ಈ ಗಾಂಧಿ ಹುಟ್ಟಿದ ನಾಡಿನ ಪ್ರಧಾನಿ ಮಾತ್ರ ಅಲ್ಲ, ಗಾಂಧಿ ಬಂದ ರಾಜ್ಯದ ಗುಜರಾತ್ನಿಂದ ಬಂದವರು. ನಾನು ನಿಜವಾಗಿ ನನ್ನ ಚಪ್ಪಲಿಯಿಂದ ನಾನೇ ಹೊಡ್ಕೋಬೇಕು ಅಂತ ಅನಿಸುತ್ತೆ. ಗಾಂಧಿ ಬಗ್ಗೆ ಇಡೀ ವಿಶ್ವಕ್ಕಿರುವ ಗೌರವ ಯಾವ ರೀತಿಯದು? ತಾವು ಒಂದು ವಿಶ್ವ ಪರ್ಯಟನ ಮಾಡಿದರೆ ಈ ವಿಶ್ವದ ಯಾವುದೇ ದೇಶಕ್ಕೆ ಹೋಗಿ ಅಲ್ಲಿ ಒಂದು ರಸ್ತೆಯೋ ಯಾವುದೋ ಒಂದು ಸ್ಮಾರಕವೋ ಒಂದು ಮೂರ್ತಿಯೋ ಗಾಂಧಿಯವರ ಬಗ್ಗೆ ಸಿಗುತ್ತೆ. ಹಲವು ದೇಶಗಳಲ್ಲಿ ನಿಮ್ಮನ್ನು ಕೇಳುವುದು ಗಾಂಧಿ ನಾಡಿನಿಂದ ಬಂದವರ ಅಂತ ಕೇಳ್ತಾರೆ ಹೊರತು ಗೋಡ್ಸೆ ನಾಡಿನಿಂದ ಬಂದವರ ಅಂತ ಕೇಳಲ್ಲ. ವಿಶ್ವದ ಯಾವುದೇ ದೇಶಕ್ಕೆ ಹೋಗಿ ಈ ಇಂತಹ ಗಾಂಧಿ ವಿಶ್ವಕ್ಕೆ ಪರಿಚಯಿಸಿಕೊಟ್ಟವರು ರಿಚರ್ಡ್ ಅಟೆನ್ಬರೋನು ಸಿನಿಮಾ ನಿರ್ದೇಶಕ ಅಂತ ನಮ್ಮ ಪ್ರಧಾನಿ ಹೇಳ್ತಿದ್ದಾರಲ್ಲ ಸ್ವಾಮಿ, ನಮ್ಮ ದುರಂತನ ತಲೆ ಒಣಕತ್ತೆ ನಿಮಗೆ. ಇವ್ರಿಗೆ ಅವ್ರಿಗೆ ಗೊತ್ತಿದ್ದು ಸ ಈ ಸುಳ್ಳನ್ನು ಹೇಳ್ತಿದ್ದಾರೋ ಗೊತ್ತಿಲ್ಲೋ ಗೊತ್ತಿಲ್ಲ ನಮಗೆ. ಗಾಂಧೀಜಿ ಏನು ಆಫ್ರಿಕಾದಲ್ಲಿ ಇದ್ದಾಗ ಅದು ಹತ್ತೊಂಬತ್ತು ನೂರ ಒಂಬತ್ತರಲ್ಲೇ ವಿದೇಶಿಯರೊಬ್ಬ ಒಂದು ಪುಸ್ತಕವನ್ನು ಬರೀತಾನೆ ಗಾಂಧಿ ಬಗ್ಗೆ. ಅಲ್ಲಿ ಗಾಂಧಿ ನಡೆಸಿದ ಹೋರಾಟ ಯಾವ ರೀತಿ ಅದು, ವರ್ಣಭೇದ ನೀತಿಯ ವಿರುದ್ಧ ಗಾಂಧಿ ಯಾವ ರೀತಿ ಆಫ್ರಿಕಾದಲ್ಲಿ ಹೋರಾಟ ನಡೆಸಿದ್ರು, ಅವರನ್ನು ರೈಲ್ವೆ ಮೊದಲನೇ ದರ್ಜೆಯಿಂದ ಹೇಗೆ ಎಳೆದು ರೈಲ್ವೆ ಸ್ಟೇಷನ್ನಲ್ಲಿ ಒಗೆಯಲಾಯಿತು. ಆ ಚಿತ್ರ ಇದೆಯಲ್ಲ ನನ್ನ ಕಣ್ಮುಂದೆ ಈಗಲೂ ಇದೆ, ಬ್ಯಾಗ್ ಹಿಡಿದುಕೊಂಡು ರಸ್ ರೈಲ್ವೆ ಸ್ಟೇಷನ್ನಲ್ಲಿ ಬಿದ್ದಂಥ ಗಾಂಧಿ. ಅದು ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಆಗಲೇ ಗಾಂಧೀಜಿಯವರ ಮೇಲೆ ಪುಸ್ತಕ ಬಂದಿತ್ತು. ಅವರು ಭಾರತಕ್ಕೆ ತಿರುಗಿ ಬರುವುದಕ್ಕಿಂತ ಸುಮಾರು ಆರು ವರ್ಷಗಳ ಮೊದಲು ಗಾಂಧಿ ಬಂದಿದ್ದು, ಭಾರತಕ್ಕೆ ಫಸ್ಟ್ ಬಂದಿದ್ದು ಸುಮಾರು ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಅನಿಸುತ್ತೆ, ಸಬ್ಜೆಕ್ಟು ಕರೆಕ್ಷನ್ ನನಗೆ ಗೊತ್ತೇ, ಹತ್ತೊಂಬತ್ತು ನೂರ ಹದಿನಾರರಲ್ಲಿ ವಾಪಸ್ ಬಂದರು. ಅವರು ಬಂದ ಮೇಲೆ ಅವರು ಬ್ರಿಟಿಷ್ ಸಾಮ್ರಾಜ್ಯವನ್ನು ನಡುಗಿಸಿದ್ದಿದೆಯಲ್ಲ ಶಾಂತಿಯ ಅಸ್ತ್ರದ ಮೂಲಕ. ಗಾಂಧಿ ಎಂಥ ವಿಶ್ವಮಾನರ ಮಾನ್ಯತೆಯನ್ನು ಪಡೆದಿದ್ರು ಅಂದರೆ, ದುಂಡು ಮೇಜಿನ ಪರಿಷತ್ತಿನ ಸಭೆಗಾಗಿ ಎರಡು ಬಾರಿ ಇಂಗ್ಲೆಂಡಿಗೆ ಹೋಗ್ತಾರೆ ಅವರು ಪ್ರಮುಖವಾಗಿ. ಈ ಎರಡು ಬಾರಿಯೂ ಲಕ್ಷಾಂತರ ಜನ ಏನಿದ್ದಾರೆ, ಲಕ್ಷಾಂತರ ಜನ ಅಲ್ಲಿ ಸೇರಿರ್ತಾರೆ. ನ್ಯೂಟನ್ ಒಂದು ಮಾತನ್ನ ಹೇಳ್ತಾರೆ ಗಾಂಧಿ ಬಗ್ಗೆ. ದಯವಿಟ್ಟು ಮೋದಿಯವರಿಗೆ ಈ ಪುಸ್ತಕಗಳನ್ನು ಯಾರಾದರೂ ಕೊಡಿ, ನೀವು ಚಡ್ಡಿ ಆದ್ರಾರು ಓಕೆ, ಲಂಗೋಟಿಯವರಾದರೂ ಓಕೆ, ಗಾಂಧಿ ಬಗ್ಗೆ ಓದಲಿ, ತಿಳಿದುಕೊಳ್ಳಿ. ಗಾಂಧಿಯವನ ವಿಶ್ವಕ್ಕೆ ಪರಿಚಯಿಸೋದಕ್ಕೆ ಒಂದು ಸಿನಿಮಾ ಬರಬೇಕಾಗಿಲ್ಲ. ಇಡೀ ಬ್ರಿಟಿಷ್ ಸಾಮ್ರಾಜ್ಯವೇ ಗಾಂಧಿಯವರಿಗಾಗಿ ನಡುಗಿ ಹೋಗಿತ್ತು. ಗೋಡ್ಸೆ ಗಾಂಧಿಯವರನ್ನು ಹತ್ಯೆ ಮಾಡಿದ ದಿನ ವಿಶ್ವದ ಬಹುತೇಕ ಎಲ್ಲ ಪತ್ರಿಕೆಗಳಲ್ಲಿ ಆ ಸುದ್ದಿ ಮುಖಪುಟದ ಮೊದಲ ಸುದ್ದಿಯಾಗಿತ್ತು. ಅಲ್ಲಿ ಪತ್ರಿಕೆಗಳೇ ಕಣ್ಣೀರು ಹಾಕಿದ್ರು ಗಾಂಧಿ ಹತ್ಯೆ ಬಗ್ಗೆ. ಒಬ್ಬ ಮೂರ್ಖ ಹಿಂದೂ, ಕೋಮುವಾದಿ ಹಿಂದೂ ಗಾಂಧಿ ಅಂತ ಗಾಂಧಿಯನ್ನ ಹತ್ಯೆ ಮಾಡಿದ ಅಂತ ಬರೆಯಲಾಗಿತ್ತು ಪತ್ರಿಕೆಗಳಲ್ಲಿ. ಯಾಕೆಂದರೆ ವಿಶ್ವದಲ್ಲಿ ಗಾಂಧಿಯವರ ಬಗ್ಗೆ ಅಂಥ ಸ್ಥಾನ ಇತ್ತು. ತುಂಡು ಬಟ್ಟೆಯ ಈ ಫಕೀರ ಇಡೀ ವಿಶ್ವವನ್ನೇ ಪ್ರೀತಿಸುವಂತೆ ಮಾಡಿದ್ದು. ಸೂರ್ಯ ಮುಳುಗದ ಸಾಮ್ರಾಜ್ಯ ಎಂದು ಹೇಳಲಾದಂಥ ಬ್ರಿಟಿಷ್ ಸಾಮ್ರಾಜ್ಯವನ್ನು ನಡುಗಿಸಿದ್ದು. ಬ್ರಿಟಿಷರಿಗೆ ಯಾರ ಬಗ್ಗೆನೂ ಭಯ ಇರಲಿಲ್ಲ, ಬ್ರಿಟಿಷರಿಗೆ ಭಯ ಇದ್ದುದು ಗಾಂಧಿಯವರ ಬಗ್ಗೆ ಮಾತ್ರ. ಯಾವ ಕ್ರಾಂತಿಕಾರಿಗಳ ಬಗ್ಗೆಯೂ ಬ್ರಿಟಿಷರಿಗೆ ಭಯ ಇರಲಿಲ್ಲ. ಯಾಕೆಂದರೆ ಯಾರು ಅಸ್ತ್ರವನ್ನು ಹಿಡಿದು ಬರ್ತಾರೋ ಅವರ ವಿರುದ್ಧ ಅಸ್ತ್ರವನ್ನು ಬಳಸಬಹುದು ಅನ್ನೋದು ಬ್ರಿಟಿಷರಿಗೆ ಗೊತ್ತಿತ್ತು. ಆದರೆ ಶಾಂತಿಯ ಅಸ್ತ್ರವನ್ನು ಹಿಡಿದು ಬಂದವರು ಇರ್ತಾರಲ್ಲ, ಅವರ ಮೇಲೆ ಅಸ್ತ್ರ ಬಳಸೋಕ್ಕಾಗಲ್ಲ. ಗಾಂಧಿ ಅವರ ಕೈಯಲ್ಲಿ ಇದ್ದುದು ಶಾಂತಿಯ ಅಸ್ತ್ರ, ಗಾಂಧಿಯ ಕೈಯಲ್ಲಿ ಇದ್ದುದು ಪ್ರೀತಿಯ ಅಸ್ತ್ರ. ಅದರ ವಿರುದ್ಧ ಬೇರೆ ಏನನ್ನೂ ಬಳಸಲು ಸಾಧ್ಯನೇ ಇರಲಿಲ್ಲ. ಬ್ರಿಟಿಷ್ ಸಾಮ್ರಾಜ್ಯ ತಲೆ ಬಾಗಬೇಕಾಗಿತ್ತು, ಬಗ್ಗಿ ನಿಲ್ಲಬೇಕಾಗಿತ್ತು, ವಿಶ್ವ ವಿಸ್ಮಯದಿಂದ ನೋಡಬೇಕಾಗಿತ್ತು. ಇಂತಹ ಗಾಂಧಿಗೆ ಪ್ರಚಾರನೇ ಇರಲಿಲ್ಲ. ನೆಲ್ಸನ್ ಮಂಡೇಲಾಗಿದ್ದ ಪ್ರಚಾರ ಇವ್ರಿಗೆ ಸಿಕ್ಕಲೇ ಇಲ್ಲ ಅನ್ನುವ ಮಾತನ್ನು ನಮ್ಮ ಪ್ರಧಾನಿ ಹೇಳಿದರು. ಎಂಥ ಪ್ರಧಾನಿ, ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ ಅವ್ರ ಮಾತನ್ನು ಗಾಂಧಿ ಬಗ್ಗೆ ಹೇಳಿದ್ದು.
भारत के, मुझे बताइए, दुनिया में महात्मा गांधी एक बहुत बड़े महान महात्मा थे। क्या इस पचहत्तर साल में हमारी जिम्मेवारी नहीं थी क्या कि पूरी दुनिया महात्मा गांधी को जाने? कोई नहीं जानता, माफ करना मुझे। पहली बार जब गांधी फिल्म बनी तब दुनिया में क्यूरियोसिटी हुई, अच्छा ये क्या कौन है। हमने नहीं किया जी। इस देश का काम था, अगर मार्टिन लूथर किंग को दुनिया जानती है, अगर हमारे साउथ अफ्रीका के नेल्सन मंडेला जी को दुनिया जानती है, गांधी जी किसी कम नहीं थी जी।
नेल्सन मंडेला को जानते हैं। बिल्कुल।
और ये मानना पड़ेगा जी। मैं दुनिया में घूमने के बाद कह रहा हूं कि गांधी को और गांधी के माध्यम से भारत को तो तवज्जो मिलनी चाहिए थी। आज दुनिया की कई समस्याओं का समाधान में गांधी है लेकिन हम गांधी को ले नहीं, तो हमने अपना बहुत कुछ खोया है।
जी,
आज स्टैच्यू ऑफ यूनिटी मैंने बनाया, दांडी कभी कोई जाए, दांडी जो मैंने बनाया है, दांडी जाकर के देखिए जी। मैंने बाबा साहब अम्बेडकर के पंचतीर्थ बनाए, अब जाके देखिए। हमारे इतिहास को जीना चाहिए, हमने इतिहास से हमने जुड़े रहना चाहिए। उसमें सांस्कृतिक विरासत भी है। दूसरा, इस देश को गर्व के साथ दुनिया में ब्रांड करना चाहिए। पांच सौ साल की लड़ाई थी।
ಎಸ್, ಇದು ಇದು ಬಹಳ ದುಃಖಕರವಾದ್ದು. ಭಾರತದ ಪ್ರಧಾನಿಗೆ ಗಾಂಧಿಯವರ ಬಗ್ಗೆನೇ ಗೊತ್ತಿಲ್ಲ ಅನ್ನುವುದೇ ಒಂದು ದೇಶದ ದ್ರೋಹ ಅಂತ ನನಗೆ ಅನಿಸುತ್ತೆ. ಇದಕ್ಕಿಂತ ದೊಡ್ಡ ದೇಶದ್ರೋಹ ಏನಿಲ್ಲ. ಗಾಂಧಿಯನ್ನು ತಿರಸ್ಕರಿಸ್ತಾ ಗೋಡ್ಸೆಯನ್ನು ವೈಭವೀಕರಿಸುವವರಿದ್ದಾರಲ್ಲ, ಹಿಂದೂ ಉಗ್ರಗಾಮಿ ಅಂತ ವಿಶ್ವದಲ್ಲಿ ಕರೆಯಲಾಗುತ್ತೆ ಗೋಡ್ಸೆಯನ್ನು. ಈ ಗೋಡ್ಸೆ ಇಂಡಿಯಾದ ಮೊದಲ ಉಗ್ರಗಾಮಿ, ಗೋಡ್ಸೆ ಫಾಲೋವರ್ಸ್ ಕತೆಗಳೆಲ್ಲ ಇಷ್ಟೆ. ಅವರು ದೇಶದ ಪ್ರಧಾನಿ ಆದರೆ ಈ ಸ್ಥಿತಿ ಬರುತ್ತೆ ನೋಡಿ. ಸೊ ಯಾಕೆ ಈ ಮಾತನ್ನು ಹೇಳಿದ್ರು? ಒಂದು ಸಿನಿಮಾ ಬರಬೇಕಾಯ್ತು ಗಾಂಧಿಯವರನ್ನು ವಿಶ್ವ ತಿಳಿದುಕೊಳ್ಳುವುದಕ್ಕೆ. ಇದು ಮೋದಿಯವರ ದಡ್ಡತನವ? ನನಗೆ ಹಾಗೆ ಅನಿಸಲ್ಲ. ಯಾಕಂದರೆ ಅವ್ರಿಗೆ ಬೇಕಾದ ವಿಚಾರಗಳು ನೆನಪಿರ್ತವೆ ಅಲ್ವಾ? ನೀವು ಗೋಡ್ಸೆ ನೆನಪಿಟ್ಟುಕೊಳ್ಳುವವರು ಗಾಂಧಿಯನ್ನು ಯಾಕೆ ನೆನಪಿಟ್ಕೊಳ್ಳೋಕ್ಕಾಗಲ್ಲ? ಗೋಡ್ಸೆಯನ್ನು ಪೂಜಿಸುವವರು ಗಾಂಧಿಯನ್ನು ಯಾಕೆ ಪೂಜಿಸೋಕ್ಕಾಗಲ್ಲ? ಭಾಳ ಸರಳವಾದ ಇದಕ್ಕೋಸ್ಕರ ನೀವು ಗೋಡ್ಸೆವಾದಿಗಳಾಗಿದ್ದೀರಿ. ನಿಮಗೆ ರಕ್ತಪಾತ ಅನ್ನುವುದು ಬಹಳ ಇಷ್ಟ. ನಿಮಗೆ ಶಾಂತಿ ಮತ್ತು ಪ್ರೀತಿಯನ್ನು ಕಂಡ್ರಾಗದು. ಶಾಂತಿ ಮತ್ತು ಪ್ರೀತಿಯನ್ನು ನೀವು ದ್ವೇಷಿಸ್ತೀರಿ. ನಿಮಗೆ ದ್ವೇಷ ಬಹಳ ಮುಖ್ಯ. ದ್ವೇಷಕ್ಕೆ ರಕ್ತ ಬೇಕು. ರಕ್ತ ಹರಿಯದೆ ದ್ವೇಷ ಹುಟ್ಟಲ್ಲ.
ರಕ್ತ ಹರಿದಾಗಲೇ ದ್ವೇಷ ಹುಟ್ಟುತ್ತೆ. ಆ ಕಾರಣಕ್ಕಾಗಿ ಗೋಡ್ಸೆ ಪ್ರಿಯರು ಎಂದೂ ಕೂಡ ಗಾಂಧಿಯನ್ನು ಎಸ್ ಒಪ್ಪಿಕೊಳ್ಳಲ್ಲ. ಎಸ್, ಇನ್ನೊಂದು ಅವರು ಹೇಳಿದ ಮಾತಿನ ಬಗ್ಗೆ ನನಗೆ ಹೇಳಬೇಕು ಅನಿಸುತ್ತೆ. ಇಡೀ ಸುಮಾರು ಒಂದು ಗಂಟೆ ಹದಿನೈದು ನಿಮಿಷ ಮೋದಿಯವರ ಪ್ರವಚನ ನಡೀತು ಎ ಬಿ ಪಿ ನ್ಯೂಸ್ನಲ್ಲಿ. ಇದಕ್ಕೆ ನಾನು ಪ್ರವಚನ ಅಂತ ಕರಿತೀನಿ, ಯಾಕೆಂದರೆ ಪ್ರವಚನದಲ್ಲಿ ಹಾಗೇನೆ. ಈ ಪ್ರವಚನದಲ್ಲಿ ಏನಾಗುತ್ತೆ ಅಂದರೆ, ಈ ಪ್ರವಚನ ಮಾಡೋರು ಪ್ರವಚನ ಮಾಡ್ತಾನೆ ಇರ್ತಾರೆ, ಮಧ್ಯದಲ್ಲಿ ಎಲ್ಲರೂ ಒಂದೆರಡು ಕ್ಲಾರಿಫಿಕೇಷನ್ ಕೇಳ್ಬೋದು ಅಷ್ಟೇ. ಹಾಗೇನೆ ಅವ್ರು ಕ್ಲಾರಿಫಿಕೇಷನ್ ಕೇಳಿದಾಗ ಮೋದಿ ತಾವು ಮಾಡಿದ್ದ ಬದಲಾವಣೆಯ ಬಗ್ಗೆ ಮಾತನಾಡ್ತಾ ಒಂದು ಮಾತನ್ನು ಹೇಳ್ತಾರೆ. ಒಂದು ಕಾಂಗ್ರೆಸ್ಸು ಪಕ್ಷ ಹೇಗೆ ಅದು ಜಾತಿವಾದಿ, ಕೋಮುವಾದಿ, ಪರಿವಾರವಾದಿ ಅಂತ ಹೇಳ್ತಾ ಅದನ್ನು ನಾವು ಹೇಗೆ ಬದಲಿಸಿದ್ದೀವಿ ಅಂತ ಹೇಳ್ತಾರೆ. ಆ ಕುರಿತು ಮೋದಿ ಅವರು ಏನು ಹೇಳಿದ್ದಾರೆ ಒಂದು ನಿಮಿಷ ಕೇಳಿಸ್ಕೊಳ್ಳಿ.
मंदिरों में जाया करते थे, इन दिनों नहीं जाते हैं। इतना ही नहीं, इस चुनाव के दरमियान किसी पॉलिटिकल लीडर को आपने इफ्तार पार्टी में नहीं देखा होगा।
हम्म, सही है।
क्या कारण है? आप लोगों ने इफ्तार पार्टियां इतनी की, क्योंकि मोदी ने ऐसी स्थिति पैदा कर दी है कि तुम्हें ये नाटक नहीं चलेगा, जो सही है वो करो। दबाव बढ़ा है इन पर, उनको सारी गलत चीजें और लोगों को मूर्ख बनाने वाले जो कार्यक्रम थे वो छोड़ने पड़ रहे हैं। वरना यानी इफ्तार पार्टी यानी वो सबसे बड़े पॉलिटिकल इवेंट बन गए थे, इन दिनों बिल्कुल बंद हो गए। वरना चुनाव में तो सबसे ज्यादा होनी चाहिए। हर एक को डर लगने लगा अभी अब ये खेल लंबा चलने वाला नहीं है। ट्रू सेकुलरिज्म होना चाहिए जी, अपीजमेंट सेकुलरिज्म नहीं होता है।
प्रधानमंत्री जी।
ಇದು ಕೇಳಿಸಿದ್ರಲ್ವ, ಮೋದಿಯವರು ಮಾಡಿರೋ ಬದಲಾವಣೆ ಏನು ಅಂದರೆ, ಚುನಾವಣೆಯ ಸಂದರ್ಭದಲ್ಲಿ ಸೊ ಕಾಂಗ್ರೆಸ್ ಪಕ್ಷದ ಮತ್ತು ಇತರ ಪಕ್ಷಗಳ ರಾಜಕಾರಣಿಗಳು ಇಫ್ತಾರ್ ಕೂಟಕ್ಕೆ ಹೋಗ್ತಿದ್ರಂತೆ. ಅದು ಒಂದು ರಾಜಕೀಯ ಪ್ರಚಾರದ ಅಂಗಳವಾಗಿ ಬದಲಾಗ್ತಿತ್ತಂತೆ. ಅದನ್ನು ಅವರು ತಪ್ಪಿಸಿದಾರಂತೆ. ಈಗ ಇಫ್ತಾರ್ ಕೂಟಕ್ಕೆ ಕಾಂಗ್ರೆಸ್ ಮತ್ತು ಇತರ ನಾಯಕರುಗಳು ಹೋಗೋದಕ್ಕೆ ಭಯ ಪಡ್ತಾರಂತೆ. ಅಬ್ಬಬ್ಬಾ, ಒಂದು ಧರ್ಮದ ಧಾರ್ಮಿಕ ಕಾರ ಇದಕ್ಕೆ ಇಫ್ತಾರ್ ಕೂಟ ಏನಿದೆ ಅದು ಸ್ನೇಹದ ಸಂಕೇತ ಅದು ಅಲ್ವಾ? ಅದನ್ನು ನಾನು ತಪ್ಪಿಸಿದ್ದೇನೆ ಮತ್ತು ನೀವು ಯಾವ ಸಂದರ್ಭದಲ್ಲೂ ಇನ್ನೊಂದು ಧರ್ಮದವರ ಜೊತೆ ಸಂಪರ್ಕ ಇಟ್ಟುಕೊಳ್ಳಬೇಡಿ, ಅವರ ಸ್ನೇಹದಲ್ಲಿ ಅವರ ಧಾರ್ಮಿಕ ಆಚರಣೆಗಳಲ್ಲಿ ಪಾಲ್ಗೊಳ್ಳಬೇಡಿ ಅನ್ನುವ ಮಾತನ್ನು ಇಂಡೈರೆಕ್ಟ್ಲಿ ಮೋದಿಯವರು ಹೇಳ್ತಾರೆ. ಇಫ್ತಾರ್ ಕೂಟಕ್ಕೆ ಹೋಗುವುದನ್ನು ತಪ್ಪಿಸಿದ್ದೇ ನನ್ನ ಮಹಾನ್ ಸಾಧನೆ ಅಂತ.
ಭಾರತದಂಥ ಧರ್ಮ ನಿರಪೇಕ್ಷ ದೇಶ ಇದೆಯಲ್ಲ, ಇವತ್ತು ಯಾವ ಹಂತಕ್ಕೆ ಬಂದು ತಲುಪ್ತು ನೋಡಿ. ಇದನ್ನು ಯಾವ ಹಂತಕ್ಕೆ ಮೋದಿಯವರು ತಂದು ನಿಲ್ಲಿಸಿದರು ನೋಡಿ. ಒಂದೆಡೆ ಅವರಿಗೆ ಗಾಂಧಿಯ ಪರಿಚಯ ಇಲ್ಲ, ಅವರು ಸಿನಿಮಾ ನೋಡಿ ಗಾಂಧಿಯನ್ನು ತಿಳ್ಕೋಬೇಕು. ಇನ್ನೊಂದು ಕಡೆ ಬೇರೆ ಧರ್ಮದ ಧಾರ್ಮಿಕ ಆಚರಣೆಗಳು, ಸೌಹಾರ್ದತೆ, ಪ್ರೀತಿಯ ಸೌಧವನ್ನು ನಾನು ಕೆಡವಿದ್ದೇನೆ ಅನ್ನೋದನ್ನು ಇಂಡೈರೆಕ್ಟ್ಲಿ ಮೋದಿಯವರು ಹೇಳ್ತಾರೆ. ಎಸ್, ಇಫ್ತಾರ್ ಕೂಟಕ್ಕೆ ಹೋಗದಂತೆ ಮಾಡಿದ್ದೇನೆ, ಅವರಿಗೆ ನನ್ನ ಭಯ ಇದೆ. ಅಬ್ಬಾ ಅಬ್ಬಾ ಅಬ್ಬಾ, ಇದು ಮೋದಿ ಮೋದಿಯವರ ನಿಜವಾದ ಮುಖ ಬಯಲಾಗ್ತಾ ಇದೆ, ಮುಖವಾಡ ಕಳಚಿ ಬೀಳ್ತಾ ಇದೆ. ನಾಲ್ಕನೇ ತಾರೀಕಿಗೆ ಎಲ್ಲ ಗೊತ್ತಾಗುತ್ತೆ. But it is a horrible situation. ನಾವು will wait for you see that ರಿಸಲ್ಟಿಗಾಗಿ wait ಮಾಡ, ಮುಂದೆ ನೋಡೋಣ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ತಮ್ಮ ಪ್ರೀತಿ ಇದ್ದೇ ಇರಲಿ. ಸಹಾಯ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಬೇಸರಿಸಬೇಡಿ. ನೋ, ನೀವು ಎಷ್ಟು ಸಹಾಯ, ಕೆಲವರು ಬಟ್ಟ ನಿನಗೆ ಹತ್ತು ರೂಪಾಯಿ ಕಳಿಸಿದೆ ನಿನಗೆ ಸಂತೋಷ, ಅದನ್ನು ಹಾಕ್ಬಿಟ್ಟು ಒಂದು ನಗೆಯ ಚಿಹ್ನೆ ಹಾಕ್ತಾರೆ, ಬಟ ಭಿಕ್ಷುಕ ಯೋಗ್ಯತೆ, ಬೇಸರ ಇಲ್ಲ ನನಗೆ. ಆದ್ದರಿಂದ ಏನೇ ಯು ಸಿ ಮಾಡಿ, ಪ್ರೀತಿಯಿಂದ ಮಾಡಿ. ಅದು ಮಾಡೋಕ್ಕೆ ಸಾಧ್ಯ ಆಗಿಲ್ಲ, ಪ್ರೀತಿ ಕೊಡಿ ಸಾಕು. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.